ಆತ್ಮೀಯ ವೀಕ್ಷಕರೇ, ಇವತ್ತು ಯುವ ನಿಧಿ ಬಗ್ಗೆ ಒಂದು ಹೊಸ ಅಪ್ಡೇಟನ್ನು ತೊಗೊಂಬಂದಿದ್ದೀನಿ. ಏನಪ್ಪ ಅಂದರೆ Kaushalkar Karnataka ಏನು ಯುವ ನಿಧಿ ಫಲಾನುಭವಿಗಳೇನಿದ್ದೀರಲ್ಲ, ಇನ್ನು ಮುಂದೆ ಯುವ ನಿಧಿ ಹಣವನ್ನು ಪಡಿಬೇಕಾದರೆ Kaushalkar Karnataka ಈ ವೆಬ್ಸೈಟಲ್ಲಿ ರಿಜಿಸ್ಟರ್ ಮಾಡಲೇಬೇಕಾ? ಯಾರೆಲ್ಲ ರಿಜಿಸ್ಟರ್ ಮಾಡಬೇಕು? ರಿಜಿಸ್ಟರ್ ಮಾಡಿದ್ರೆ ಮಾತ್ರ ಅಮೌಂಟ್ ಬರುತ್ತಾ? ರಿಜಿಸ್ಟರ್ ಮಾಡಿದ್ರೆ ಇಲ್ಲಿ ಮತ್ತು ಎಷ್ಟು ತಿಂಗಳು ಟ್ರೈನಿಂಗ್ ಇರುತ್ತೆ? ಮತ್ತು ರಿಜಿಸ್ಟರ್ ಮಾಡಿರೋ ಎಷ್ಟು ಜನರಲ್ಲಿ ಟ್ರೈನಿಂಗಿಗೆ ಸೆಲೆಕ್ಟ್ ಮಾಡ್ತಾರೆ? ಟ್ರೈನಿಂಗಿಗೆ ಸೆಲೆಕ್ಟ್ ಮಾಡಿ ಜಾಬನ್ನು ಅವರಿಗೆ ಹುಡುಕಿ ಕೊಡ್ತಾರೆ? ಮತ್ತು ಅನ್ಎಂಪ್ಲಾಯ್ಮೆಂಟ್ ಅಥವಾ ನಿರುದ್ಯೋಗ ಭತ್ಯೆಯನ್ನು ರಿಜಿಸ್ಟರ್ ಮಾಡಿದರೆ ಮುಂದೆ ನಿರುದ್ಯೋಗ ಭತ್ಯೆ ಬರೋದೇ ಇಲ್ವಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ನೀಡುತ್ತೇನೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಕೌಶಲ್ಯ ಕರ್ನಾಟಕ ರಿಜಿಸ್ಟ್ರೇಷನ್ ಇದು ಒಂದು ಜಾಬ್ ಪ್ಲೇಸ್ಮೆಂಟ್ ಕರ್ನಾಟಕದ ಉಚಿತ ರಿಜಿಸ್ಟ್ರೇಷನ್ ಆಗಿದೆ. ಅಂದರೆ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕೊಡುವಂಥ ಒಂದು ವೆಬ್ಸೈಟ್ ಇದು. ಅತಿ ಹೆಚ್ಚು ಆಫ್ಲೈನಲ್ಲೇ ಟ್ರೈನಿಂಗ್ಗಳಿರುತ್ತೆ. ಮತ್ತು ಅದ್ರ ಜೊತೆಗೆ ಯಾರೆಲ್ಲ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂದರೆ ಯುವ ನಿಧಿ ಅಮೌಂಟನ್ನು ಪಡ್ಕೊಂಡು 6 ತಿಂಗಳಾಗಿರುತ್ತಲ್ಲ, ಅವರು ಇದರಲ್ಲಿ ರಿಜಿಸ್ಟ್ರೇಷನ್ನ ಮಾಡ್ಕೋಬೋದು. ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ಮುಂದೆ ಅಮೌಂಟ್ ಬರುತ್ತಾ ಇಲ್ವಾ, ಇದ್ರ ಬಗ್ಗೆ ಯಾವುದೇ ಸ್ಪಷ್ಟನೆಯನ್ನು ನೀಡಿಲ್ಲ. ಅದ್ರ ಜೊತೆಗೆ ರಿಜಿಸ್ಟ್ರೇಷನನ್ನು ಮಾಡಿಕೊಂಡ್ರೆ ಅವರೇ ನಿಮಗೆ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಬಗ್ಗೆ ಅಥವಾ ಕೆಲವೊಂದು ಟ್ರೈನಿಂಗನ್ನು ನೋಡ್ತಾರೆ. ಅಂದರೆ ಜಾಬ್ಗೆ ಎಲಿಜಿಬಿಲಿಟಿ ಟ್ರೈನಿಂಗನ್ನು ಕೊಡ್ತಾರೆ. ಈ ಟ್ರೈನಿಂಗನ್ನು ಕೊಟ್ಟು ನಿಮಗೆ ಜಾಬನ್ನು ವೇಕೆನ್ಸಿ ಮಾಡಿಕೊಡ್ತಾರೆ. ಜಾಬಿಗೆ ನೀವು ಒಂದು ಪ್ರೈವೇಟ್ ಜಾಬನ್ನು ಮಾಡೋದಕ್ಕೆ ಅರ್ಹರಾಗೋ ರೀತಿ ನಿಮ್ಮನ್ನು ತಯಾರು ಮಾಡ್ತಾರೆ. ಮತ್ತು ಇದು ಯಾವ್ಯಾವ ಲೊಕೇಶನಲ್ಲಿ ಜಾಬ್ ಇರುತ್ತೆ ಅಂತ ಕೇಳ್ಬೋದು. ನಿಮ್ಮ ಜಿಲ್ಲೆಗಳಲ್ಲಿ, ಪ್ರತಿಯೊಂದು ಜಿಲ್ಲೆಗಳಲ್ಲಿ ಅಥವಾ ದೊಡ್ಡ ದೊಡ್ಡ ಜಿಲ್ಲೆಗಳಲ್ಲಿ ಇದನ್ನು ಶುರು ಮಾಡಿದ್ದಾರೆ. ಆ ಜಿಲ್ಲೆಗಳಿಗೆ ನಿಮ್ಮನ್ನು ಆಫ್ಲೈನಲ್ಲಿ ಅಥವಾ 3 ತಿಂಗಳು, 6 ತಿಂಗಳು ಈ ರೀತಿ ಸ್ಪಷ್ಟವಾಗಿ ಇಲ್ಲ, ಇನ್ನು ಎಷ್ಟು ತಿಂಗಳು ಟ್ರೈನಿಂಗ್ ಇರುತ್ತೆ ಅಂತೇಳಿ ಅವ್ರು ಎಷ್ಟು ತಿಂಗಳು ಹೇಳ್ತಾರಲ್ಲ ಅಷ್ಟು ತಿಂಗಳು ಟ್ರೈನಿಂಗನ್ನು ನೀವು ಪಡ್ಕೊಳ್ಬೇಕಾಗತ್ತೆ. ಮತ್ತು ಟ್ರೈನಿಂಗನ್ನು ಪಡ್ಕೊಂಡ ಮೇಲೆ ನಂತರ ಯುವ ನಿಧಿ ಅಮೌಂಟು ನಿಮಗೆ ಬರಲ್ಲ. ಯಾಕಂದರೆ ಟ್ರೈನಿಂಗ್ ಪಡ್ಕೊಂಡ ಮೇಲೆ ನೀವು ಉದ್ಯೋಗಿಗಳಾಗ್ತೀರ, ಅನ್ಎಂಪ್ಲಾಯ್ಮೆಂಟ್ ಅಥವಾ ನಿರುದ್ಯೋಗ ಭತ್ಯೆ ನಿಮಗೆ ಬರೋದಿಲ್ಲ. ಮತ್ತು ಕೌಶಲ್ಯ ಕರ್ನಾಟಕ ರಿಜಿಸ್ಟ್ರೇಷನ್ ನೀವು ಕಡ್ಡಾಯವಾಗಿ ಮಾಡಲೇಬೇಕಾ? ಕಡ್ಡಾಯವಾಗಿ ಮಾಡಲೇಬೇಕು ಅನ್ನೋದು ಎಲ್ಲೂ ಮಾಹಿತಿ ಸಿಕ್ಕಿಲ್ಲ ಸ್ನೇಹಿತರೆ. ನೀವು ಕೌಶಲ್ಯ ರಿಜಿಸ್ಟ್ರೇಷನನ್ನು ಮಾಡಿಕೊಂಡು ಅದರಲ್ಲಿ ಸ್ಕಿಲ್ಗಳನ್ನು ಕಲ್ತ್ಕೊಂಡು ಒಂದು ಜಾಬ್ಗೆ ಹೋಗಬೇಕು ಅಂದರೆ ಏನು ಯುವ ನಿಧಿ ಫಲಾನುಭವಿಗಳೇನಿದ್ದಾರಲ್ಲ, ಇದರಲ್ಲಿ ಇಷ್ಟು ಟೋಟಲ್ ಯುವ ನಿಧಿ ಫಲಾನುಭವಿಗಳಲ್ಲಿ ಕಡಿಮೆ ಅಂದರೂ 25,000 ಜನರನ್ನು, ಏನು ಟೋಟಲ್ ಒಟ್ಟು ಕರ್ನಾಟಕದಲ್ಲಿ ಫಲಾನುಭವಿಗಳೇನಿದ್ದಾರಲ್ಲ ಇದರಲ್ಲಿ 25,000 ಜನರಿಗೆ ಉದ್ಯೋಗವನ್ನು ನೀಡಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಶುರು ಮಾಡಿದ್ದಾರೆ. ಈಗೇನು ಟೋಟಲ್ ನೀವು ಎಷ್ಟಾದರೂ ಅಪ್ಲೈ ಮಾಡಿ, ಅದರಲ್ಲಿ 25,000 ಜನರನ್ನು ಮಾತ್ರ ಸೆಲೆಕ್ಟ್ ಮಾಡ್ಕೋತಾರೆ. ಅವರಿಗೆ ಟ್ರೈನಿಂಗನ್ನು ಕೊಡ್ತಾರೆ, ಅವರಿಗೆ ಜಾಬ್ ಪ್ಲೇಸ್ಮೆಂಟ್ ಮಾಡಿಕೊಡ್ತಾರೆ. ಕೌಶಲ್ ಕರ್ನಾಟಕ ಕಾರ್ಡ್ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡಿದ್ದು ಸಿಕ್ಕಿದೆ ಅನ್ಕೋತೀನಿ. ಮತ್ತು ಯುವನಿಧಿ ಹಣವನ್ನು ನೀವು ತಗೊಳ್ಳೋದಕ್ಕೆ 6 ತಿಂಗಳು ಇನ್ನೂ ಆಗಿಲ್ಲ ಅಂದರೆ ಇವರು ರಿಜಿಸ್ಟ್ರೇಷನ್ ಮಾಡ್ಕೋಬೇಡಿ. ಮತ್ತು ಯುವನಿಧಿ ಫಲಾನುಭವಿಗಳು ಅಷ್ಟೇ ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೋದಾ ಅಂತ ಕೇಳ್ಬೋದು. ಹಾಗೇನು ಕಡ್ಡಾಯವಾಗಿ ರೂಲ್ಸ್ ಏನಿಲ್ಲ ಸ್ನೇಹಿತರೆ. ಯಾರು ಬೇಕಾದರೂ ಕೌಶಲ್ಯ ಕರ್ನಾಟಕ ಈ ವೆಬ್ಸೈಟಲ್ಲಿ ರಿಜಿಸ್ಟ್ರೇಷನನ್ನು ಮಾಡಿಸ್ಕೊಂಡು ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗನ್ನು ಅಟೆಂಡ್ ಮಾಡ್ಬೋದು. ಅಟೆಂಡ್ ಮಾಡಿದ ನಂತರ ಅವರೇ ಪ್ಲೇಸ್ಮೆಂಟನ್ನು ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ. ಸೊ ನಿಮಗೆ ಯಾವ ಜಾಬ್ ಇಷ್ಟ ಇರುತ್ತಲ್ಲ, ಅದು ಜಾಬನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ನಿರುದ್ಯೋಗ ಎಂಬ ಸಮಸ್ಯೆಯಿಂದ ಉದ್ಯೋಗದ ಕಡೆಗೆ ನೀವು ಸಾಗ್ಬೋದು. ಈ ಒಂದು ಉದ್ದೇಶಕ್ಕಾಗಿ ಕರ್ನಾಟಕ ಸರ್ಕಾರ ಕೌಶಲ್ಯಕಾರ ಕರ್ನಾಟಕ ಯೋಜನೆಯನ್ನು ಜಾರಿಗೆ ತಂದಿದೆ ಸ್ನೇಹಿತರೆ. ಈ ಕೌಶಲ್ಯಕಾರ ಕರ್ನಾಟಕ ಯೋಜನೆಯಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋದು ಹೇಗೆ ಅನ್ನೋದನ್ನಾದ್ರೂ ನಿಮಗೆ ಮಾಹಿತಿ ಬೇಕಿದ್ದರೆ ಕಮೆಂಟ್ ಮಾಡಿ. ಮತ್ತು ಅದೇ ರೀತಿಯಾಗಿ ನಾನು ಹೆಚ್ಚಿನ ವಿಡಿಯೋನ ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮತ್ತು ಅದಕ್ಕಿಂತ ಹೆಚ್ಚಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸ್ನೇಹಿತರೆ.